ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮಗೆ ಓಶೋ ಅವ್ರದ ಕೇನೋಪನಿಷತ್ನ ಆರನೇ ಅಧ್ಯಾಯವನ್ನು ತಿಳಿಸುತ್ತಿದ್ದೇನೆ. ದೇವರೇ ಅಸ್ತಿತ್ವ ಆರನೇ ಅಧ್ಯಾಯದಲ್ಲಿ. ಅಂದರೆ ನಾವು ದೇವರನ್ನು ಅದಾನ ಅನ್ನೋದನ್ನು ಇಲ್ಲ ಅನ್ನೋದ್ರಿಂತ್ರನ ಈ ಇಲ್ಲ ಅಂತ ಅಂದು ಅಂದ್ರೆ ಅದಾನ ಅನ್ನೋದಂತ್ರ ದೇವರೇ ಇಲ್ಲ ಅನ್ನೋದು ಬರ್ತದೆ. ಅದೇ ರೀತಿ ಓಶೋರವರು ಏನು ಹೇಳ್ತಿದ್ದಾರೆ ಅಂದರೆ, ನಾವು ದೇವರನ್ನ ಒಬ್ಬ ವ್ಯಕ್ತಿಯನ್ನು ಮಾತ್ರ ಆಗಿ ನೋಡ್ತೇವೆ. ನಾವು ಒಬ್ಬ ವ್ಯಕ್ತಿಯಲ್ಲ, ದೇವರು ಅಸ್ತಿತ್ವ. ಅಂದರೆ ನಾವು ಈ ಮನುಷ್ಯನ ಮನಸ್ಸು ಯಾವುದೇ ಒಂದು ಯೋಚನೆ ಮಾಡಿದರೆ ಅದು ವ್ಯಕ್ತಿ ಎಂದೇ ಯೋಚನೆ ಮಾಡುತ್ತದೆ, ವ್ಯಕ್ತಿ ಅಥವಾ ವಸ್ತು ಒಂದೇ. ಆದ್ದರಿಂದ ವ್ಯಕ್ತಿ ಮತ್ತು ವಸ್ತುಗಳು ಅವು ದೇವರಾಗಕ್ಕೆ ಸಾಧ್ಯನೇ ಇಲ್ಲ. ವ್ಯಕ್ತಿ ಮತ್ತು ವಸ್ತುವಿನಿಂದ ಆಚೆಗೆ ಇರ್ತಕ್ಕಂಥದ್ದು ದೇವರು. ಅಂದರೆ ಎಲ್ಲಕ್ಕೂ ದೇವರೇ ಅಸ್ತಿತ್ವ. ಈ ಮರ ಅಥವಾ ಮನುಷ್ಯ ಇವ್ರ ಈ ವ್ಯಕ್ತಿ ಮತ್ತು ವಸ್ತು ಇವನು ದಾಟಿದ ಮೇಲೆ ದೇವರ ಇರುತ್ತದೆ. ಆದ್ದರಿಂದ ದೇವರೇ ಅಸ್ತಿತ್ವ ಅನ್ನೋದನ್ನು ಓಶೋರವರು ಈ ಚಾಪ್ಟರ್ನಲ್ಲಿ ತಿಳಿಸಿದ್ದಾರೆ. ಮತ್ತು ಇನ್ನೊಂದು ವಿಷಯ ವಿಷಯ ಏನಂದರೆ, ನಾವು ಯೋಚನೆ ಮಾಡೋದ್ರಿಂದ ಮಾತ್ರ ಈ ಗಿಡಗಳು ಅಥವಾ ಬೆಟ್ಟ ಗುಡ್ಡ ಈ ನಾವು ಯೋಚನೆ ಮಾಡೋದ್ರಿಂದನ ನಮಗೆ ಇವೆಲ್ಲ ಕಲ್ಪನೆಯಲ್ಲಿ ಬರುತ್ತೆ. ನಾವು ಯೋಚನೆ ಮಾಡಲಿಕ್ಕೆ ಯಾವುದೂ ಬರೋದಿಲ್ಲ. ಆದ್ದರಿಂದ ನಾವು ಮೊದಲು ನಾವು ಅಂದರೆ ನಾವು ಅನಸ್ತಿತ್ವ ಆಗಬೇಕು. ಅಂದರೆ ಈ ಜಗತ್ತಿರ್ತೈತಿ, ಆದರೆ ನಾವು ಇಲ್ಲವಾದರೆ ಈ ಜಗತ್ತಿಲ್ಲ. ಅಂದರೆ ಜಗತ್ತನ್ನು ನಾವು ಕೊಲ್ಲಕ್ಕಾಗೋದಿಲ್ಲ, ಆದರೆ ನಮ್ಮನ್ನು ನಾವು ಕೊಲ್ಕೋಬೋದು. ಆದ್ದರಿಂದ ನಾ ಈಗ ಒಬ್ಬ ವ್ಯಕ್ತಿನ ಕೊಲೆ ಮಾಡಿನಂದ್ರೆ ಅವನು ಕೊಲ್ಲಬಹುದು, ಆದರೆ ಮತ್ತು ನಾ ಇರ್ತೇನೆ, ನಾ ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡ್ಬೋದು. ಅದನ್ನೇ ನಾನು ನನ್ನನ್ನು ನಾನು ಕಲ್ ಕೊಲ್ಲು ಕೊಲ್ಲುವುದ್ರಿಂದ ಯಾವ ಯೋಚನೆಯೂ ನಮಗೆ ಬರೋದಿಲ್ಲ. ಆದ್ದರಿಂದ ಓಶೋರವರು ಏನು ಹೇಳ್ತಿದ್ದಾರೆ ಅಂದರೆ, ಈಗ ಆಕಾಶದಲ್ಲಿ ಮೋಡಗಳು ಇರುತ್ತವೆ. ಅವು ಮೋಡಗಳು ಆ ಕಡೆಯಿಂದ ಈ ಕಡೆ ಬರ್ತವೆ, ಕರಿ ಮೋಡ ಬಿಳಿ ಮೋಡ. ಆದರೆ ಅವು ಎರಡೂ ಇಲ್ಲದೇ ಇದ್ದಾಗ ಪೂರ್ತಿ ಆಕಾಶ ಮಾತ್ರ ಕಲ್ ಕಾಣುತ್ತೆ. ಆದ್ದರಿಂದ ನಾವು ಯೋಚನೆಯನ್ನು ಮಾಡದೇ ಇದ್ದಂತಹ ಪರಿಸ್ಥಿತಿಯಲ್ಲಿ ಮಾತ್ರ ನಮಗೆ ದೇವರ ಒಂದು ಅಸ್ತಿತ್ವ ಕಾಣ್ತೈತಿ. ಅಂದರೆ ದೇವರ ಅಸ್ತಿತ್ವದಲ್ಲಿ ನಾವು ಇರ್ತೇವೆ. ಅಂದರೆ ಮನುಷ್ಯನ ಮನಸ್ಸು ವ್ಯಕ್ತಿ ಅಂದರೆ ದೇವರನ್ನ ವ್ಯಕ್ತಿಯ ರೀತಿಯೇ ನೋಡುತ್ತೆ. ಆದ್ದರಿಂದ ಹೊಸರವರು ಏನು ಹೇಳ್ತಾರೆ ಅಂದರೆ, ನಾವು ವ್ಯಕ್ತಿ ಅಥವಾ ವಸ್ತುವಿಂದ ದೇವ್ರನ್ನ ಕಾಣಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಧ್ಯಾನದ ಮುಖಾಂತರ ಮಾತ್ರ ನಾವು ದೇವರನ್ನ ಕಾಣ್ಬೋದು. ಅದು ಒಂದು ಒಂದಷ್ಟು ಮಟ್ಟಿಗೆ ಮಾತ್ರ. ಆದರೆ ಅಖಂಡದಲ್ಲಿ ಕರಗುವಿಕೆಯಿಂದ ಮಾತ್ರ ನಾವು ದೇವರನ್ನು ಕಾಣ್ಬೋದು. ಅಂದರೆ ದೇವರಂದರೆ ಅಖಂಡ, ನಾವು ಖಂಡ. ಅಂದರೆ ಖಂಡ ಅಂದರೆ ದೇವರ ಅಸ್ತಿತ್ವ, ನಾವು ಒಂದು ಇಷ್ಟೇ ಅಣು ಮಾತ್ರ. ಆದ್ದರಿಂದ ಹೊಸರವರು ತುಂಬ ಚೆನ್ನಾಗಿ ಈ ದೇವರ ದೇವರೇ ಅಸ್ತಿತ್ವ ಅನ್ನೋ ಒಂದು ಚಾಪ್ಟರ್ನಲ್ಲಿ ವಿವರಿಸಿದ್ದಾರೆ. ಮುಂದಿನ ಅಧ್ಯಾಯದಲ್ಲಿ ನಿಮಗೆ ಭೇಟಿಯಾಗುತ್ತೇನೆ. ಎಲ್ಲರಿಗೂ ನಮಸ್ಕಾರಗಳು. ಇದೇ ರೀತಿ ನಿಮಗೆ ಪುಸ್ತಕದ ಬಗ್ಗೆ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.